ಪ್ರಭುವಿನ ವಾಕ್ಯದಲ್ಲಿ ನೆಲೆಯಾಗುವಂತಹ ಸಮಯ. ಪ್ರಭು ಯೇಸು ನಮ್ಮೊಡನೆ ಇದ್ದಾರೆ, ನಮಗೆ ಸದುತ್ತರವನ್ನು ಕೊಡುವವರಾಗಿದ್ದಾರೆ. ಪ್ರಿಯರೇ, ದೇವರ ವಾಕ್ಯವು ಪ್ರತಿದಿನವೂ ನಮಗೆ ಚಿಂತನೆಯನ್ನು ತರುತ್ತದೆ. ಪ್ರತಿದಿನದ ಚಿಂತನೆಯಲ್ಲಿ ನಾವು ಪ್ರಭುವನ್ನ ಧ್ಯಾನಿಸುತ್ತೇವೆ. ಹೌದು ಪ್ರಿಯರೇ, ದೇವರು ಪ್ರೀತಿ ಸ್ವರೂಪಿ. ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದಾದರೆ ಹೇಳಲು ಅಸಾಧ್ಯ. ನಮ್ಮ ಮೇಲೆ ಸದಾ ಕರುಣೆ ತೋರುವಂತಹ ದೇವರು, ನಮ್ಮನ್ನ ಪ್ರೀತಿಸಿ ಪರಾಂಬರಿಸುವಂತಹ ದೇವರು. ಓ ನನ್ನ ಸಹೋದರ ಸಹೋದರಿ, ಬೆಳಗಿನ ಜಾವದಲ್ಲಿ ದೇವರು ವಾಕ್ಯವಾಗಿ ನಿನ್ನನ್ನು ಹುಡುಕಿ ಬಂದಿದ್ದಾರೆ. ನಿನ್ನ ದುಃಖ, ಭಾರ, ವೇದನೆಗಳೆಲ್ಲವನ್ನ ಹೊತ್ತುಕೊಳ್ಳಲು ಬಂದಿದ್ದಾರೆ. ಆ ದೇವರ ವಾಕ್ಯವು ಅಮರವಾದದ್ದು. ಆ ದೇವರ ವಾಕ್ಯವು ದಯೆ ತೋರುವಂಥದ್ದು. ನಾವು ಪಾಪಿಗಳು ಹೌದು, ಆದರೆ ಆ ದೇವರು ನಮ್ಮನ್ನು ಕ್ಷಮಿಸುವ ದೇವರಾಗಿದ್ದಾರೆ, ದಯಾವಂತ ದೇವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ನಾವು ಸೋತು ಹೋಗುವಾಗಲೂ, ಕುಗ್ಗಿ ಹೋಗುವಾಗಲೂ, ಸಮಸ್ಯೆಗಳು ಬರುವಾಗಲೂ, ಯಾವುದೇ ವಿಧವಾದ ಬಂಧನಗಳು ಬರುವಾಗಲೂ ನಮ್ಮ ಪಾಪಗಳನ್ನು ಲಕ್ಷಿಸುವುದಿಲ್ಲ. ದೇವಾ, ನನ್ನ ಮೇಲೆ ಕರುಣೆ ತೋರಿ ಎಂದು ಕೇಳಿದ್ದೆ ಆದರೆ ಓಡೋಡಿ ಬಂದು ನಮ್ಮ ಮೇಲೆ ಕರುಣೆ ತೋರಿ ದಯೆ ತೋರುತ್ತಾರೆ. ಅವರ ಮುಂದೆ ಹೋಗಿ ಕುಳಿತು ನಾವು ಏನು ಪ್ರಾರ್ಥಿಸಿದರೂ ಸಹ ಅದನ್ನು ಅವರು ನೀಡುತ್ತಾರೆ. ಕಣ್ಣೀರಿನಿಂದ ದೇವರ ಮುಂದೆ ಕುಳಿತುಕೊಳ್ಳುವಾಗ, ಆ ಕಣ್ಣೀರಿನಿಂದ ಆ ದೇವರನ್ನು ನಾವು ಅತ್ತು ಪ್ರಲಾಪಿಸುವಾಗ ಆ ದೇವರು ನಮ್ಮನ್ನು ತಮ್ಮ ಕೃಪೆಯಿಂದ ತುಂಬುತ್ತಾರೆ. ಪ್ರಿಯ, ದೇವರ ವಾಕ್ಯವು ಸಜೀವವಾದದ್ದು. ಆ ಸಜೀವವಾದ ವಾಕ್ಯದಲ್ಲಿ ದಯೆ ಇದೆ. ಆ ಪ್ರಭುವನ್ನು ಯಾರು ಆಶ್ರಯಿಸಿಕೊಳ್ಳುತ್ತಾನೋ, ಆ ಪ್ರಭುವನ್ನು ಯಾರು ಪ್ರೀತಿಸುತ್ತಾರೋ, ಆ ಪ್ರಭುವಿನಲ್ಲಿ ಯಾರು ಅಚಲವಾದ ವಿಶ್ವಾಸವನ್ನು ಇಡುತ್ತಾರೋ ಅವರ ಮೇಲೆ ಆ ದೇವರ ಕರುಣೆ ಧಾರಾಕಾರವಾಗಿ ಸುರಿಯುತ್ತದೆ. ಈ ಬೆಳಗಿನ ಜಾವತದಲ್ಲಿ ನೀನು ನಿನ್ನ ದೇವರ ಮುಂದೆ ಕುಳಿತುಕೊಂಡು ನೀನು ಮೊರೆ ಇಡುತ್ತೀಯಾ ಎಂಬುದಾದರೆ ಖಂಡಿತವಾಗಿಯೂ ನಿನ್ನ ಮೊರೆಯನ್ನು ಆಲಿಸುವ ದೇವರು ನಿನಗೆ ಸದುತ್ತರವನ್ನು ಕೊಡುವರು, ನನಗೆ ಸದುತ್ತರವನ್ನು ಕೊಡುವರು. ಕೀರ್ತನೆಗಾರನು ಬಹಳ ಸುಂದರವಾಗಿ ಹೇಳುತ್ತಾನೆ, ಪ್ರಭು, ನೀವು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನೇ ಎಂಬುದಾಗಿ. ಪ್ರಿಯರೇ, ದೇವರ ಮುಂದೆ ಮೊರೆ ಇಡುವುದಕ್ಕೆ ಯಾವ ಬಡವ ಬಲ್ಲಿದನೆಂಬುವುದಿಲ್ಲ, ಯಾವ ದರಿದ್ರನೆಂಬುವುದಿಲ್ಲ. ಆತನ ಮುಂದೆ ಯಾರು ಹೋಗಿ ನಿಂತರೂ ಆತನು ದಯೆ ತೋರುವನು, ಆತನು ಕೃಪೆ ಕರುಣಿಸುವನು. ಪಾಪಿಯಾದಂತಹ ನಾನು ಆ ದೇವರ ಬಳಿ ಹೋಗುವಾಗ ನನ್ನ ಬಲಹೀನತೆಯನ್ನು ಹೊತ್ತುಕೊಂಡು ಆ ದೇವರ ಬಳಿ ಹೋಗಿ, ಸ್ವಾಮಿ, ನನ್ನ ಬಲಹೀನತೆಯ ಮೇಲೆ ಕರುಣೆ ತೋರಿ, ಸ್ವಾಮಿ, ನಾನು ಯಾವುದನ್ನು ಮಾಡಬಾರದು ಎಂದು ಎಣಿಸುತ್ತಾ ಇದ್ದೇನೋ ನಾನು ಅದನ್ನು ಮಾಡುತ್ತಾ ಇದ್ದೇನೆ, ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿ ನನ್ನನ್ನು ಕ್ಷಮಿಸಿರಿ ಎಂದು ಕೇಳಿದ್ದೆ. ಆದರೆ ನನ್ನ ಘೋರವಾದ ಪಾಪಗಳು ಅಥವಾ ಮಾರಕವಾದ ಪಾಪಗಳು ನನ್ನನ್ನು ಆವರಿಸಿಕೊಂಡು ನಾನು ದೇವರ ಬಳಿ ಹೋಗಲು ಹಿಂಜರಿಯುವುದಾದರೆ, ಓ ನನ್ನ ಸಹೋದರ ಸಹೋದರಿ, ಓಡು ಈ ಕ್ಷಣ ನಿನ್ನ ದೇವರ ಮುಂದೆ ಓಡು. ನೀನು ಏನೇ ಪಾಪ ಮಾಡಿರಬಹುದು, ಏನೇ ತಪ್ಪು ಮಾಡಿರಬಹುದು, ಏನೇ ದ್ರೋಹ ಮಾಡಿರಬಹುದು, ಏನೇ ವಂಚಿಸಿರಬಹುದು, ಹೋಗು ದೇವರ ಮುಂದೆ ನೀನು ಓಡು. ನೀನು ದೇವರ ಮುಂದೆ ಓಡು. ನಿನ್ನ ಕೈಗಳನ್ನು ಇಗೋ ಆತನತ್ತ ಎತ್ತುತ್ತಾ, ನಿನ್ನ ತಲೆಯನ್ನು ತಗ್ಗಿಸುತ್ತಾ ಅಥವಾ ಸಾಷ್ಟಾಂಗವೆರಗುತ್ತಾ ಒಂದೇ ಒಂದು ತೊಟ್ಟು ಕಣ್ಣೀರಿನಿಂದ, ಸ್ವಾಮಿ ಸ್ವಾಮಿ, ದಯಾವಂತನು ನೀನು ಸ್ವಾಮಿ, ನಾನು ಮೊರೆಯಿಡುತ್ತಾ ಇದ್ದೇನೆ ಸ್ವಾಮಿ, ನನ್ನ ಪಾಪಗಳ ದೆಸೆಯಿಂದ ನನ್ನನ್ನು ಶಿಕ್ಷಿಸಬೇಡಿ ಸ್ವಾಮಿ, ಯೇಸುವೇ, ನನ್ನ ಪಾಪಗಳ ನಿಮಿತ್ತವಾಗಿ ನನ್ನನ್ನು ದಂಡಿಸಬೇಡಿ ಎಂದು ಒಂದು ತೊಟ್ಟು ಕಣ್ಣೀರನ್ನ, ಓ ನನ್ನ ಸಹೋದರ ಸಹೋದರಿ, ಈ ಕ್ಷಣ ನಿನ್ನ ಪ್ರಭುವಿನ ಮುಂದೆ ನೀನು ಸುರಿಸಿದ್ದಾದರೆ ಇಗೋ ನಿನ್ನ ಪಾಪಗಳೆಲ್ಲವೂ ಶುದ್ಧವಾಗುವುದು. ದೇವರು ಹೇಳುತ್ತಾರೆ, ನಿನ್ನ ಪಾಪಗಳೆಲ್ಲವೂ ಕಡುಕೆಂಪಾಗಿದ್ದರೂ ಅದನ್ನು ಹಿಮದಂತೆ ನಾನು ಬೆಳ್ಳಗಾಗಿಸುವೆ ಎಂಬುದಾಗಿ ಹೇಳಿದ್ದಾರೆ. ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡಲ್ಲ ಎಂಬುದಾಗಿ ಹೇಳಿದ್ದಾರೆ. ಅದು ಓ ನನ್ನ ಸಹೋದರ ಸಹೋದರಿ, ನಿನ್ನನ್ನು ನೋಡಿಯೇ ಸ್ವಾಮಿ ಹೇಳುತ್ತಾ ಇದ್ದಾರೆ. ಆ ಪ್ರಭುವಿನ ಪ್ರೀತಿ ಅಚಲವಾದದ್ದು, ಅಮರವಾದದ್ದು, ಕ್ಷಮಿಸುವಂಥದ್ದು, ದಯೆ ತೋರುವಂಥದ್ದು, ಹೌದು, ಕೃಪೆಯನ್ನ ಕರುಣಿಸುವಂಥದ್ದು. ಪರಿಶುದ್ಧ ತಾಯಿ ಮಾತೆ ಮರಿಯಮ್ಮನವರನ್ನು ನೋಡಿ ಗಾಬ್ರಿಯೇಲ್ ದೂತರ ಮೂಲಕವಾಗಿ ದೇವರು ಹೇಳಿದರು, ಕೃಪಾಪೂರ್ಣಿಯೇ, ನಮೋ ಮರಿಯೇ, ಕೃಪಾಪೂರ್ಣಿಯೇ, ಕರ್ತರು ನಿಮ್ಮೊಡನೆ ಇದ್ದಾರೆ ಎಂಬುದಾಗಿ ಹೇಳಿದರು. ಇಂದು ಅದೇ ದೇವರು ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾರೆ, ನನ್ನನ್ನು ನೋಡುತ್ತಾ ಇದ್ದಾರೆ. ಮಗಳೇ, ಮಗನೇ, ನಾನು ನಿನ್ನೊಂದಿಗಿದ್ದೇನೆ, ಭಯಪಡಬೇಡ. ನಾನು ನಿನ್ನೊಂದಿಗಿದ್ದೇನೆ, ಭಯಪಡಬೇಡ. ನಾನು ನಿನ್ನನ್ನು ಪ್ರೀತಿಸುವವನು, ನನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿರುವವನು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಓ ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ನಿನ್ನ ಹೃದಯವನ್ನು ತೆರೆಯುತ್ತಾ, ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚುತ್ತಾ, ಆ ಪ್ರಭು ನಿನಗಾಗಿ ಶಿಲುಬೆ ಏರಿ ರಕ್ತ ಸುರಿಸಿ ಪ್ರಾಣ ಬಿಡುವಾಗ, ಅಪ್ಪಾ, ಇವರೇನು ಮಾಡುತ್ತಿದ್ದಾರೆಂದು ಇವರ ಅರಿಯರು, ಇವರನ್ನು ಕ್ಷಮಿಸಿರಿ ಎಂದು ಹೇಳಿದ ನುಡಿಯನ್ನು ಒಮ್ಮೆ ಧ್ಯಾನಿಸು. ಆ ಬಲಪಾರ್ಶ್ವದಲ್ಲಿರುವಂತಹ ಆ ಕಳ್ಳನು ಆ ಯೇಸುವನ್ನು ನೋಡಿ ಹೇಳಿದಂತಹ ಒಂದೇ ಒಂದು ಮಾತು, ಸ್ವಾಮಿ, ನೀವು ನಿರಪರಾಧಿ, ಪಾಪವನ್ನು ಅರಿಯದವರು, ಆದರೆ ನಾನಾದರೂ ಪಾಪವನ್ನು ಮಾಡಿರುವವನು. ಸ್ವಾಮಿ, ನೀವು ಪರಂಧಾಮದಲ್ಲಿರುವಾಗ ನನ್ನನ್ನು ಸ್ಮರಿಸಿಕೊಳ್ಳಿ ಎಂಬಂತ ಒಂದೇ ಒಂದು ನುಡಿಯನ್ನು ಆತನು ನುಡಿದನು. ಆ ಕ್ಷಣವೇ ಯೇಸು ಹೇಳಿದರು, ಇಂದು ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂಬುದಾಗಿ ಹೇಳಿದರು. ಎಂತಹ ಪ್ರೀತಿಯ ದೇವರು ಪ್ರಿಯರೇ, ಎಂತಹ ಕರುಣೆಯ ದೇವರು, ಎಂತಹ ಕ್ಷಮಿಸುವ ದೇವರು, ಕೃಪಾಪೂರ್ಣರು. ಕೀರ್ತನೆಗಾರ ಹೇಳುತ್ತಾನೆ 86ನೇ ಅಧ್ಯಾಯ 5ನೇ ವಾಕ್ಯ, ಪ್ರಭು, ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 5. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 5ನೇ ಕೀರ್ತನೆ 86ನೇ ಅಧ್ಯಾಯ 5ನೇ ವಾಕ್ಯ. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 5.
ಪ್ರಭು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು.
ಪ್ರಭು
ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ 5ನೇ ವಾಕ್ಯ. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 5ನೇ ವಾಕ್ಯ. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 5. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆಯಿಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ
ಕೀರ್ತನೆ
5ನೇ ವಾಕ್ಯ. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ ವಾಕ್ಯ 5. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆಯಿಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86 ವಾಕ್ಯ 5. ಪ್ರಭು ನೀನು ದಯಾವಂತನು, ಕ್ಷಮಿಸುವವನು, ಮೊರೆ ಇಡುವವರಿಗೆ ನೀನು ಕೃಪಾಪೂರ್ಣನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳು ನಾವು ನಿಮ್ಮ ವಾಕ್ಯವನ್ನು ಸ್ಮರಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ.
ನೀವು ದಯೆ ತೋರುವವರು, ಕೃಪಾವಂತರು ಸ್ವಾಮಿ, ನಮ್ಮ ಪಾಪಗಳನ್ನು ಕ್ಷಮಿಸುವರು ಸ್ವಾಮಿ. ದೇವಾ, ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಸಫಲಗೊಳಿಸಿರಿ. ನಮ್ಮ ಎಲ್ಲ ಕುಟುಂಬ ಜೀವಿತದ ಹೋರಾಟಗಳನ್ನು ನೀಗಿಸಿರಿ. ನಾವು ಪರರ ಮೇಲೆ ಮಾಡುವ, ಕುಟುಂಬದಲ್ಲಿ ಮಾಡುವ ದಬ್ಬಾಳಿಕೆಯಿಂದ ನಮ್ಮನ್ನು ಹೊರತನ್ನಿರಿ ಹಾಗೂ ಪರರ ದಬ್ಬಾಳಿಕೆಗಳಿಂದ ಬಿಡುಗಡೆಯನ್ನು ಪಡಿಸಿರಿ ಸ್ವಾಮಿ. ನಿಮ್ಮ ಮಕ್ಕಳಾಗಿರೋ ನಮಗೆ ಸಂರಕ್ಷಣೆಯನ್ನು ಕೊಡಿರಿ. ದಬ್ಬಾಳಿಕೆ ಮಾಡುವವರನ್ನು ಆಶೀರ್ವದಿಸಿರಿ, ಅವರ ಜೀವಿತವನ್ನು ಪರಿವರ್ತಿಸಿರಿ ಸ್ವಾಮಿ. ಈ ದಿನ ನಮ್ಮ ಕುಟುಂಬವನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ಈ ಲೋಕದ ಸರ್ವ ಜನತೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತಾ ವಿಶ್ವಾಸದ ಪಯಣದಲ್ಲಿ ನಿಮ್ಮೊಂದಿಗೆ ನಿಮ್ಮ ಸಾಮ್ರಾಜ್ಯದಲ್ಲಿ ಸೇರುವ ಭಾಗ್ಯವನ್ನು ಕರುಣಿಸಿ ಎಂದು ಈ Swargiya Yathre ಮಧ್ಯಸ್ಥ ಮೂಲಕವಾಗಿ ಪಿತ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೆನ್.
ಆಮೆನ್.
ಆಮೇನ್.
ಆಮೆನ್.